Everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ನಾನು ಈ ವಿಡಿಯೋದಲ್ಲಿ ಏನೇ ಇನ್ಫಾರ್ಮೇಷನ್ ಕೊಟ್ಟಿರೋದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ಇನ್ಫಾರ್ಮೇಷನ್ ಕೊಡ್ತಾ ಇರೋದು. It is only for education purpose ಆಗಿರುತ್ತೆ. ಸೊ ಬಿಫೋರ್ ಅಪ್ಲೈಯಿಂಗ್ ಜಾಬ್ ನೀವು ಒಂದ್ಸಲ ವೆರಿಫೈ ಮಾಡಿ ಕೂಡ ಅಪ್ಲೈ ಮಾಡಿ. ಮತ್ತು ಕಂಪ್ನಿಗೂ ಮತ್ತು ನನಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಸೊ ಇಲ್ಲಿ ಈ ಥರ ಅಪ್ಡೇಟ್ ಇದೆ, ಅಪ್ಲೈ ಮಾಡಿ ಅಂತ ನಾನು ಇನ್ಫಾರ್ಮೇಷನ್ ಕೊಡ್ಬೋದಷ್ಟೇ. ಜಾಬ್ ತೊಗೊಳೋದು ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ವಿಡಿಯೋದ ಮುಂದೆ ಹೋಗಿ ಜಾಬ್ ಯಾವುದು ಅಂತೆಲ್ಲ ನೋಡೋಣ. ಫಸ್ಟ್ ಕಂಪ್ನಿ ಬಂದುಬಿಟ್ಟು ಪರ್ಸೋನಾ ಅಂತ ಹೇಳ್ಬಿಟ್ಟು, ಇವರು ಟೆಸ್ಟ್ ಸ್ಕೋರರ್ ACT ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಟೈಪ್ ವರ್ಕ್ ಫ್ರಮ್ ಹೋಮ್ ಆಗಿರುತ್ತೆ. ಸೊ ಇಲ್ಲಿ ಜಾಬ್ ಅಂದ್ಬಿಟ್ಟು ಎವಲ್ಯೂಷನ್ ಅಂತಂದರೆ ಟೆಸ್ಟ್ ಪೇಪರ್ಗಳನ್ನ ಎವಲ್ಯೂಟ್ ಮಾಡೋ ರೋಲ್ಗೆ ಹೈಯರ್ ಮಾಡ್ತಿದ್ದಾರಂತೆ. ಲೈಕ್ ನೋಡೋದಾದರೆ ಇಲ್ಲಿ, "We are excited to offer you to the opportunity to score of the America College Testing" ಅಂತಂದರೆ ಅವ್ರದ್ದು ಸ್ಕೋರ್ಗಳನ್ನ ನಾವು ಎವಲ್ಯೂಟ್ ಮಾಡಬೇಕಾಗಿರುತ್ತೆ. The ACT, which stand for America College Testing, is a standardized test used by college and university in the United State to assess a high school student readiness for the college. So ಅದೊಂದು ಅಂತಂದರೆ ಎಂಟ್ರೆನ್ಸ್ ಎಕ್ಸಾಮ್ ಥರ ಇರುತ್ತೆ ಅಮೇರಿಕಾದಲ್ಲಿ. ಸೊ ಆ ರೋಲ್ಗೆ ಇವರು ಹೈಯರ್ ಮಾಡ್ತಿದ್ದಾರೆ. It evaluate academic potential and it's a key component to undergraduate admission process. ಇದೊಂದು ಕೀ ಕಾಂಪೊನೆಂಟ್. ಇಲ್ಲಿ KCET ಥರ ಇರುತ್ತಲ್ಲ, ಅದೇ ಥರ ಇಲ್ಲಿ ACT ಅನ್ನೋದೊಂದು ಮ್ಯಾಂಡೇಟರಿ ಆಗಿರುತ್ತೆ. The ACT measure skills in area such as reading, writing and mathematics, helping admission officer compare applicant. So ಇವಾಗ ಅವ್ರಿಗೆ ಹೆಲ್ಪ್ ಆಗುತ್ತೆ ಸೊ ಈ ಎಕ್ಸಾಮಿಂದ. ಸೊ ನಾವು ಈ ಎಕ್ಸಾಮ್ನ ಎವ್ಯಾಲ್ಯೂಟ್ ಮಾಡಬೇಕಾಗಿರುತ್ತೆ. ನೋಡ್ತಾ ರೋಲ್ ನೋಡೋದಾದರೆ, as a professional scorer of the ACT, you will be evaluate challenging written response that are based on the starting set of rubric. ಅಂತ ಅಂದರೆ ಅವರು ಕೀ ಆನ್ಸರ್ ಕೊಟ್ಟಿರ್ತಾರೆ, ಅದ್ರ ಮೇಲೆ ನಾವು ಎವ್ಯಾಲ್ಯೂಟ್ ಮಾಡಬೇಕಾಗಿರುತ್ತೆ. The majority of response on this assessment are scored by an artificial intelligence system. However, you will be asked with the scoring outlier response that could not be assessed by the AI. So ಇವಾಗ ತುಂಬ ಡೀಟೇಲಾಗಿದ್ದರೆ ಅಷ್ಟೇ ಇದು ಮಾಡೋದು. ಸೊ ಓಕೆ, ಆ ರೇಂಜಲ್ಲಿ ಬರುತ್ತೆ ಆನ್ಸರ್ ಅಂತ ಅಂದರೆ ನಾವು ಒಂದ್ಸಲ ಎವಲ್ಯೂಟ್ ಮಾಡಬೇಕಾಗುತ್ತೆ ಎವಲ್ಯೂಟ್ ಮಾಡಿರೋದನ್ನ. This response may not closely align with the prompt, requiring you to make the scoring decision. So ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಯಾವ ಥರ ಸ್ಕೋರಿಂಗ್ ಕೊಡಬೇಕು ಅಂತೆಲ್ಲ ಹೇಳ್ಬಿಟ್ಟು. ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ ಇಲ್ಲಿ evaluate student response to open ended questions reliably and score according to the provided scoring guide. ಅಂತಂದರೆ ಗೈಡ್ ಕೊಟ್ಟಿರ್ತಾರಲ್ಲ, ಅದ್ರ ತಕ್ಕನಾಗಿ ನಾವು ಸ್ಕೋರ್ ಕೂಡ ಕೊಡಬೇಕಾಗಿರುತ್ತೆ ಅವ್ರಿಗೆ. Successfully internalize training materials and the customer scoring guides ಅಂತ ಅದನ್ನೆಲ್ಲ ಅಪ್ಡೇಟ್ ಮಾಡಿಬಿಟ್ಟು ಅವ್ರಿಗೆ ಕಳಿಸ್ಬೇಕು.
Pass qualifying test before beginning the scoring. So ಇದು ಕ್ವಾಲಿಫೈಯಿಂಗ್ ಟೆಸ್ಟ್ ಅಂತ ಬೇರೆ ಇರುತ್ತಂತೆ. ಅದನ್ನ ಪಾಸ್ ಆದರೆ ಅಷ್ಟೇ ನೆಕ್ಸ್ಟ್ ನಾವು ಸ್ಕೋರಿಂಗ್ ಕೊಡೋಕ್ಕಾಗೋದು ಇವರಿಗೆ. Apply the scoring guide without the personal bias ಅಂತಂದರೆ, ಈಗ ಸ್ಕೋರಿಂಗ್ ಬೇಸ್ನ ನಾವು ಏನು ಆ್ಯಕ್ಚುಲಿ ಅಮೇರಿಕಾದವ್ರಿಗೂ ನಮಗೂ ಏನು ಕನೆಕ್ಷನೇ ಇರಲ್ಲ. ಸೊ ಇಲ್ಲಿ ಯಾವುದೇ ರೀತಿ ಪರ್ಸ್ನಲಾಗಿ ತೊಗೋಬೋದು. It is purely ಪ್ರೊಫೆಷ್ನಲಾಗಿ work ಮಾಡಬೇಕು ಅಂತ ಹೇಳ್ತಿದ್ದಾರೆ. ಇನ್ನು ಕ್ವಾಲಿಫಿಕೇಷನ್ ಏನು ಕೇಳ್ತಿದ್ದಾರೆ ಈ ಜಾಬಿಗೆ ಜಾಯ್ನ್ ಆಗೋಕ್ಕೆ ಅಂದರೆ, ಲೈಕ್ ಎಜುಕೇಷನ್ ರಿಕ್ವೈರ್ಮೆಂಟ್ ಬಂದ್ಬಿಟ್ಟು ಬ್ಯಾಚುಲರ್ಸ್ ಡಿಗ್ರಿ ಫ್ರಮ್ ಯಾವ್ದಾರು ಇನ್ಸ್ಟಿಟ್ಯೂಟಲ್ಲಿ ಬ್ಯಾಚುಲರ್ಸ್ ಡಿಗ್ರಿ ಆಗಿರಬೇಕು. ಮತ್ತು ಟೆಕ್ನಿಕಲ್ ಸ್ಕಿಲ್ಸ್ ನೋಡೋದಾದ್ರೆ ಕಂಪ್ಯೂಟರ್ ಯೂಸ್ ಮಾಡೋಕ್ಕೆ ಬರಬೇಕು. Basic computer literacy is required ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಅಸೆಸ್ಮೆಂಟ್ ನೋಡೋದಾದ್ರೆ, successful completion of Versant qualification test. ನಮಗಿಲ್ಲಿ ಟೆಸ್ಟ್ ಇರುತ್ತೆ ಬಿಫೋರ್ ಈ ಜಾಬಿಗೆ ಜಾಯ್ನ್ ಆಗೋಕ್ಕೆ. ಆ ಟೆಸ್ಟ್ನ ನಾವು ಕಂಪ್ಲೀಟ್ ಮಾಡಬೇಕು. ಮತ್ತು ಇಲ್ಲಿ ಕಾನ್ಫಿಡೆನ್ಷಿಯಲಿಟಿ ಕೂಡ ಇರಬೇಕು ಅಂತಂದರೆ, ಏನೇ ಆದರೂ ಕಾನ್ಫಿಡೆಂಟಾಗಿ ಮೇಂಟೈನ್ ಮಾಡೋ ಅಷ್ಟು ಕೆಪಬಿಲಿಟಿ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ ಯಾವ್ಯಾವ ಟ್ರೈನಿಂಗ್ ಮತ್ತು ವರ್ಕ್ ಎನ್ವಿರಾನ್ಮೆಂಟ್ ನೋಡೋದಾದರೆ, you must attend mandatory training remotely ಅಂತಂದರೆ ಇವ್ರ ಕಡೆಯಿಂದ ಟ್ರೈನಿಂಗ್ ಕೂಡ ಕೊಡ್ತಾರೆ. ಸೊ ಅದು ರಿಮೋಟಾಗಿ ಹೇಗಿರುತ್ತೆ, ನಾವು ಅಟೆಂಡ್ ಮಾಡಬೇಕು. ಸೊ ಅದು ಯಾವಾಗಿಂದ ಇರುತ್ತೆ ಅಂದರೆ, ಎವ್ರಿ ಡೇ 5 AM-ಇಂದ 11 PM, central ಬಂದ್ಬಿಟ್ಟು 3:30ಯಿಂದ 10:30 ISTವರೆಗೂ ಇರುತ್ತೆ. The scoring window may change based on the project needs. So ನಮ್ಮದು ಪ್ರಾಜೆಕ್ಟ್ ನೀಡ್ಸ್ ಮೇಲೆ ಯಾವ ಥರ ಇರುತ್ತೆ ಅಷ್ಟು ಈ ಪೀರಿಯಡಲ್ಲಿ ನಮಗೆ ಟ್ರೈನಿಂಗ್ ಆಗ್ತಾರೆ, ನಾವು ಓಕೆ ಥರ ಇರಬೇಕು. The maximum number of hours that you can work in 12 hours per day with a maximum of 40 hours per week. 40 hours ಅಂತ ಅಂದರೆ ಲೈಕ್ 4 ಡೇಸ್ ಅಷ್ಟೇ ವರ್ಕಿಂಗ್ ಇರುತ್ತೆ ಅನಿಸುತ್ತೆ ಇಲ್ಲಿ. ಸೊ ಇಲ್ಲಿ 12 ಅವರ್ಸ್ ಪರ್ ಡೇ ಅಂದರೆ ಆ್ಯಕ್ಚುಲಿ 4 ಅವರ್ಸ್ ಇರುತ್ತೆ, 4 ಡೇಸ್ ವರ್ಕಿಂಗ್ ಇರುತ್ತೆ. ಸೊ ಇನ್ನು 3 ಡೇಸ್ ಆಫ್ ಇರುತ್ತೆ. Your supervisor must pre approve any overs 40 hours. ನಾವು ಅದು ಸೂಪರ್ವೈಸರ್ ಕಡೆಯಿಂದ ಟೈಮ್ ಶೀಟ್ ಅಪ್ರೂವ್ ಮಾಡಿಸ್ಕೋಬೇಕು ಅಂತ ಹೇಳಿದ್ದಾರೆ. ಸೊ ಇಲ್ಲಿ ನೋಡೋದಾದರೆ ಇನ್ನು ರಿಕ್ವೈರ್ಮೆಂಟ್ ಬಂದ್ಬಿಟ್ಟು ನಮ್ಮ ಹತ್ರನೇ ಲ್ಯಾಪ್ಟಾಪ್ ಕೂಡ ಇರಬೇಕು ಮತ್ತು ಇಂಟರ್ನೆಟ್ ಕನೆಕ್ಷನ್ಸ್ ಕೂಡ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ನೋಡೋದಾದರೆ, note: application are accepted on ongoing basis. Application ಎಲ್ಲರ ಕಡೆಯಿಂದನೂ ಅಕ್ಸೆಪ್ಟ್ ಮಾಡ್ತಾ ಇದ್ದೀವಿ ಇಲ್ಲಿ. ಮತ್ತು ನೋಟ್ ಅಂತ ಕೊಟ್ಬಿಟ್ಟು ಯಾವುದೇ ಕಾರಣಕ್ಕೂ ಯಾರಿಗೂ ಅಮೌಂಟ್ ಕೊಡಬೇಡಿ, ನಾವು ಅಮೌಂಟ್ ಕೇಳಲ್ಲ ಅಂತ ಕೂಡ ಹೇಳಿದ್ದಾರೆ. ಇನ್ನು ಇದು ರಿಮೋಟ್ ಪೊಸಿಷನ್ ಆಗಿರುತ್ತೆ. ಈಗ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ.
ಸೊ ಕೊಟ್ಟಿರೋ ಲಿಂಕ್ ಕ್ಲಿಕ್ ಮಾಡಿದ್ರೆ ಈ ಪೇಜು ಕರ್ಕೊಂಡು ಹೋಗುತ್ತೆ. ನೀವು ಬೇಕಾದ್ರೆ ನೋಡ್ಕೋಬೋದು. ಇದು ಪಾರ್ಟ್ ಟೈಮ್ ಆಗಾದರೂ ಕೂಡ ವರ್ಕ್ ಮಾಡ್ಕೋಬೋದು. ನೋಡಿ, ಇಲ್ಲಿ job evaluation schedule part time ಅಂತ ಕೂಡ ಇದೆ. ಸೊ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗಿ ಬೇಕಾದ್ರೆ ರಿಕ್ವೈರ್ಮೆಂಟ್ ಎಲ್ಲ ನೋಡ್ಕೊಳ್ಳಿ. ಬೇಕಾದರೆ ಇಲ್ಲಿ ಅಪ್ಲೈ now ಅಂತ ಕೊಡೋಣ. ಇಲ್ಲಿ ಅಕ್ಸೆಪ್ಟ್ ಅಂತ ಕೊಡಬೇಕು. ನೆಕ್ಸ್ಟು ಇಲ್ಲಿ this time ಕೊಡಿ. ಇಲ್ಲಿ ಇಮೇಲ್ ಅಡ್ರೆಸ್ ಕೊಟ್ಬಿಟ್ಟು, ಅಗ್ರಿ ಕೊಟ್ಬಿಟ್ಟು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿನ ಪ್ರೊಫೈಲ್ ಅಂತ ಅಂದರೆ ಇಂಪೋರ್ಟ್ your profile ಅಂತ ಕೇಳ್ತಿದ್ದಾರೆ. ಇದು ಮ್ಯಾಂಡೇಟರಿ ಇಲ್ಲ, ಸ್ಕಿಪ್ ಮಾಡ್ಕೊಂಡು. ನೆಕ್ಸ್ಟು ಇಲ್ಲಿ ನೇಮ್ಗಳು ಕೇಳ್ತಾ ಇದ್ದಾರೆ ಮತ್ತು ಟೈಟಲ್ ಏನು ಕೇಳ್ತಿದ್ದಾರೆ, ಸೊ ಅದೆಲ್ಲ ಹಾಕ್ಕೊಳ್ಳಿ. ಮತ್ತು ಪ್ರಿಫರ್ಡ್ ನೇಮ್ ಅಂತ ಕೇಳ್ತಿದ್ದಾರೆ. ಇಮೇಲ್ ಅಡ್ರೆಸ್, ಫೋನ್ ನಂಬರ್ ಎಲ್ಲ ಕೊಡಬೇಕು. ನೆಕ್ಸ್ಟು ಅದಾದಮೇಲೆ ನಮ್ಮದು ಇಮೇಲ್ ಅಡ್ರೆಸ್, ಫೋನ್ ನಂಬರ್, ನಮ್ಮದು ಅಡ್ರೆಸ್ ಎಲ್ಲ ಕೊಟ್ಬಿಟ್ಟು ನೆಕ್ಸ್ಟ್ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಹೋಗಬೇಕು. ಇಲ್ಲಿ "Are you currently working at Cognizant?" ಅಂತ ಕೇಳ್ತಿದ್ದಾರೆ. ಲೈಕ್ ಆ ಕಾಗ್ನಿಸೆಂಟಲ್ಲಿ ವರ್ಕ್ ಮಾಡಿದ್ದೀರಾ ಅಂತ. ನೋ ಅಂತ ಹಾಕೊಳ್ಳಿ ಇಲ್ಲ ಅಂದರೆ. ಮತ್ತು ಇಲ್ಲಿ ಕಂಪ್ನಿ ಯಾವ್ದಾರು ಪಾಲಿಸಿಲಿ ವರ್ಕ್ ಮಾಡಿದ್ದೀರಾ ಬಿಫೋರ್ ಅಂತ ಕೇಳ್ತಿದ್ದಾರೆ. ನೋ ಅಂತ ಹಾಕೊಳ್ಳಿ. "Are you currently employable the Pearson?" ಅಂತ ಕೇಳ್ತಿದ್ದಾರೆ. ನೋ ಅಂತ ಹಾಕೊಳ್ಳಿ. Are you ಏನೋ ಸಚ್ ಎ ಪೆಂಡಿಂಗ್ ಕಂಪ್ಲೇಂಟ್ ಏನಾದರೂ ಇದೆನಾ ನಿಮ್ಮ ಮೇಲೆ ಕೇಸು ಅಂತ ಕೇಳ್ತಿದ್ದಾರೆ. ನೋ ಅಂತ ಹಾಕೋಬೇಕು. So highest level of education you have completed ಅಂತ ಕೇಳ್ತಿದ್ದಾರೆ. ಸೊ ಸ್ಕೂಲ್ ಕೂಡ ಇದೆ, ನೀವು ಏನೇನು ಹಾಕಿದ್ದೀರ ಅದು ಹಾಕೊಳ್ಳಿ. ಸೊ ಇಲ್ಲಿ "Hourly paid temporary position you still wish to consider?" ಅಂತ ಕೇಳ್ತಿದ್ದಾರೆ. So this is non benefit eligible hourly paid ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕೊಳ್ಳಿ. ನಿಮ್ಗೆ ನಾವು ವರ್ಕ್ ಎಕ್ಸ್ಪೀರಿಯನ್ಸ್ ಇದ್ದರೆ ಅದನ್ನ ಹಾಕೋಬೋದು, ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲಿ ಎಜುಕೇಷನ್ ಕೇಳಿದ್ದಾರೆ. ಇಲ್ಲಿ ಆ್ಯಡ್ ಮೇಲೆ ಕೊಟ್ಬಿಟ್ಟು ಎಜುಕೇಷನ್ ನಿಮ್ಗೆ ಏನೇನು ಡಿಗ್ರಿ ಆಗಿದೆ ಅದನ್ನೆಲ್ಲ ಹಾಕೊಳ್ಳಿ. ನೆಕ್ಸ್ಟ್ ಇಲ್ಲಿ ನಿಮ್ಮದು CGPA ಎಲ್ಲ ಕೇಳಿದ್ದಾರೆ. ಅದಾದಮೇಲೆ ನೆಕ್ಸ್ಟು ರೆಸ್ಯೂಮೆ ಎಲ್ಲ ಅಪ್ಲೋಡ್ ಮಾಡಬೇಕಾಗಿರುತ್ತೆ, ಲಿಂಕ್ಡ್ಇನ್ ಎಲ್ಲ. ಮತ್ತು ಇಲ್ಲಿ ನಮ್ಮದು ಲಾಸ್ಟು ನಮ್ಮ ಇದು ಸಿಗ್ನೇಚರ್ ಹಾಕ್ಬಿಟ್ಟು ಅಗ್ರಿ ಅಗ್ರಿ ಅಂತ ಹಾಕ್ಬಿಟ್ಟು ಸಬ್ಮಿಟ್.
ಲಿಂಕ್ನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ. ಇವಾಗ ಸೆಕೆಂಡ್ ಜಾಬ್ ನೋಡೋಣ. ಅದು ಬಂದ್ಬಿಟ್ಟು ಫೋನ್ಪೇ ಕಡೆ ಅಂತ ಇವರು ಬಿಸ್ನೆಸ್ ಡೆವಲಪ್ಮೆಂಟ್ ಎಕ್ಸಿಕ್ಯೂಟಿವ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಅದನ್ನು ರಿಮೋಟ್ ಪೊಸಿಷನ್ಗೆ ಹೈಯರ್ ಮಾಡ್ತಾ ಇರೋದು ಫೋನ್ಪೇ ಅವರು ಕೂಡ. ಸೊ ಇದು ಹೈರಿಂಗ್ ಆಫೀಸ್ ಕೂಡ ಇರೋದು ಬ್ಯಾಂಗ್ಳೂರಲ್ಲೇ. ಸೊ ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಿ. ಇವ್ರದ್ದು ರಿಕ್ವೈರ್ಮೆಂಟ್ ನೋಡೋದಾದರೆ ಇಲ್ಲಿ 0 to 1 year of experience ಕೇಳಿದ್ದಾರೆ, 100 ಓಪನಿಂಗ್ಸ್ ಕೇಳಿದ್ದಾರೆ. ಇನ್ನು ಸ್ಯಾಲ್ರಿ ಬಂದ್ಬಿಟ್ಟು 2.5 LPA per year ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಇನ್ನು ರಿಮೋಟ್ ಪೊಸಿಷನ್, ಕೀ ಸ್ಕಿಲ್ಸ್ ಬಂದ್ಬಿಟ್ಟು ಸೇಲ್ಸ್ ಇರಬೇಕು ಅಂತ ಹೇಳಿದ್ದಾರೆ. ಸೊ ನಾವು ಏನು ಮಾಡ್ತೀವಿ ಅಂದರೆ, sales executive to join our team and drive the sales of smart speaker solution. So ಇಲ್ಲಿ ಫೈನ್ಟೆಕ್ ಇಂಡಸ್ಟ್ರಿಗೆ ಸೇಲ್ಸ್ ಮಾಡಿಕೊಡ್ಬೇಕಾಗಿರುತ್ತೆ. Building strong relationship with the client. So ಇಷ್ಟೇ ರಿಕ್ವೈರ್ಮೆಂಟ್ ಕೇಳಿರೋದು. ಮತ್ತು ಪರ್ಕ್ ಆ್ಯಂಡ್ ಬೆನಿಫಿಟ್ ಇನ್ಸೆಂಟಿವ್ಸ್ ಕೂಡ ಇರುತ್ತೆ ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ ಯಾವುದೇ ರೀತಿ ಎಜುಕೇಷನ್ ಅಂತಂದರೆ graduation not required, even PU pass ಆಗಿರೋರು ಕೂಡ ಅಪ್ಲೈ ಮಾಡ್ಕೋಬೋದು ಈ ಜಾಬ್ಗೆ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ಅಪ್ಲೈ ಮಾಡಿ. ನಾನು ಈ ಜಾಬ್ ಲಿಂಕ್ನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಮತ್ತು ನೀಡಿರೋರ್ಗು ಶೇರ್ ಮಾಡಿ. ಅಪ್ಲೈ ಮಾಡಿದರೆ ಯಾರಿಗೂ ಖಂಡಿತ ಜಾಬ್ ಸಿಗಲ್ಲ. ಸೊ ಅದ್ರ ತಕ್ಕನಾಗೆ ನಮ್ಮ ರಿಕ್ವೈರ್ಮೆಂಟ್ ಇರಬೇಕು ಮತ್ತು ನಮ್ಮ ರೆಸ್ಯೂಮೆ ಕೂಡ ಚೆನ್ನಾಗಿರಬೇಕು. ಸೊ ರೆಸ್ಯೂಮೆ ಚೆನ್ನಾಗಿದೆ, ಖಂಡಿತ ಜಾಬ್ ಸಿಕ್ಕೇ ಸಿಗುತ್ತೆ. ಅಂತಂದರೆ ಶಾರ್ಟ್ ಲಿಸ್ಟ್ ಆಗ್ತೀರಾ. ಅದರಲ್ಲೂ ನಿಮ್ಮದು ಇಂಟರ್ವ್ಯೂ ಪಾಸ್ ಮಾಡೋದು, ಟೆಸ್ಟ್ ಪಾಸ್ ಮಾಡೋದು solely depend upon yourself ಆಗಿರುತ್ತೆ. ಸೊ ಯಾರೂ ರೆಸ್ಪಾನ್ಸಿಬಿಲಿಟೀಸ್ ಆಗಿರಲ್ಲ ನಿಮಗೆ ಜಾಬ್ ಕೊಡ್ಸೋಕ್ಕೆ. ಸೊ ಎಲ್ರಿಗೂ ಆಲ್ the best. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Bye, thank you.